Hi, welcome to Pavithra family vlogs. ಇವತ್ತು ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು ಇಬ್ಬರದೂ ಬರ್ತಡೇ ಇತ್ತು. ಅದರ ಸೆಲೆಬ್ರೇಷನ್ಗೆ ಅಂತೇಳ್ಬಿಟ್ಟು ನಾನು ಒಂದು dessert ರೆಸಿಪಿನ ಮಾಡಿದ್ದೆ. ಅದನ್ನು ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಈ dessert ರೆಸಿಪಿನ ಯಾವ ರೀತಿ ಮಾಡೋದು ಅಂತೇಳ್ಬಿಟ್ಟು ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿದೆ ಅಂತೇಳ್ಬಿಟ್ಟು, ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈಸಿಯಾಗೂ ಸಹ ಮಾಡ್ಕೊಳ್ಬೋದು. ನಾನು ಇಲ್ಲಿ ಒಂದು ಅರ್ಧ ಲೀಟ್ರು ನಾನು ಹಾಲನ್ನು ಕಾಯಿಸೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಈ ಹಾಲು ಕುದಿಯೋ ಟೈಮಲ್ಲಿ ನಾವು ಒಂದು ಸ್ಪೂನು ನಾನಿಲ್ಲಿ ಕಾರ್ನ್ಫ್ಲೋರ್ನ ತೊಗೊಂಡು ಎರಡರಿಂದ ಮೂರು ಸ್ಪೂನು ನಾನು ಹಾಲಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಗಂಟು ಇಲ್ಲದೆ ಇರೋ ರೀತಿ. ಈಗ ಹಾಲು ಕುದೀತಿದೆ. ಹಾಲು ಕುದ್ದಿದ್ದಾದಮೇಲೆ ಈ ರೀತಿ ಬರೋ ಅಂಥ ಕೆನೆನೆಲ್ಲ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಬೇಕು. ಮತ್ತು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಅಂಥ ಕಾರ್ನ್ಫ್ಲೋರ್ ಮಿಕ್ಸ್ಚರ್ನ ಹಾಲಿಗೆ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ತಾ ಬಂದರೆ ಸ್ವಲ್ಪ ತಿಕ್ಕಾಗಿ ಆಗುತ್ತೆ ಹಾಲು. ಈಗ ನಾನು ಒಂದು ಕಪ್ಪು ನಾನು ಇಲ್ಲಿ ಸಕ್ಕರೆನ ಬಳಸ್ತಿದ್ದೀನಿ. ಸಕ್ಕರೆ ಬೇಡ ಅಂತ ಅನ್ನೋರು ಕಲ್ ಸಕ್ಕರೆನ ಸಹ ಪುಡಿ ಮಾಡಿ ಸೇರಿಸ್ಕೊಳ್ಬೋದು. ಮತ್ತು ನಾನಿಲ್ಲಿ ಡ್ರೈ ಫ್ರೂಟ್ಸಲ್ಲಿ ನಾನು ಇಲ್ಲಿ ಪಿಸ್ತಾ ಮತ್ತು ಗೋಡಂಬಿ ಮತ್ತು ಬಾದಾಮಿನ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲನೂ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಪಕ್ಕಕ್ಕೆ ಇಟ್ ಇಟ್ಕೊಳ್ತೀನಿ. ಈಗ ಕಾಯಿಸಿಟ್ಕೊಂಡಿರೋ ಅಂಥ ಹಾಲಿನಲ್ಲಿ ಇದನ್ನು ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಇಟ್ಬಿಟ್ಟು ಫ್ರಿಜ್ನಲ್ಲಿ ನಾನು ಇದನ್ನು ಕೂಲಾಗೋದಕ್ಕೆ ಬಿಡ್ತೀನಿ. ಈಗ ಒಂದು ಕಪ್ಪಷ್ಟು ನಾನು ನೀರನ್ನ ಕುದಿಯೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಅದರಲ್ಲಿ ಸಾಬುದಾನನ ಸೇರಿಸಿ ಕುದಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಕುದಿಸ್ಕೊಂಡು ಈ ರೀತಿ ಜಾಲರಿಯಲ್ಲಿ ಅದನ್ನು ಸೇರಿಸ್ಕೊಂಡು ಅದರ ಮೇಲೆ ತಣ್ಣೀರನ್ನು ಸೇರಿಸ್ಕೊಳ್ತಾ ಬರೋದ್ರಿಂದ ಅದರಲ್ಲಿರೋ ಅಂಥ ಅಂಟಿನಂಶ ಎಲ್ಲನೂ ಹೋಗುತ್ತೆ. ಒಂದು ಬೀಟ್ರೋಟ್ನ ನಾನು ಈ ರೀತಿ ಗ್ರೈಂಡ್ ಮಾಡಿಕೊಂಡು ಅದರ ಜ್ಯೂಸನ್ನ ಮಾತ್ರ ನಾನು ತಗೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಬೀಟ್ರೋಟ್ ರಸನ ಸೇರಿಸ್ಕೊಳ್ತಾ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಇದಂತೂ ಬೀಟ್ರೋಟ್ ಸ್ಮೆಲ್ಲಂತೂ ಖಂಡಿತವಾಗ್ಲೂ ಬರೋದಿಲ್ಲ. ಇದನ್ನು ಬೀಟ್ರೋಟ್ ಉಪಯೋಗಿಸ್ ಮಾಡಿದ್ದೀವಿ ಅಂತಲೂ ಅನಿಸೋದಿಲ್ಲ.
ಮತ್ತು ಅದೇ ಪ್ಯಾನಲ್ಲಿ ನಾನು ಒಂದು ಕಪ್ಪು ನೀರನ್ನ ಸೇರಿಸ್ಕೊಂಡು ಮತ್ತು ಒಂದು ಅರ್ಧ ಕಪ್ಪು ನಾನು ಶಾವಿಗೆನ ಸೇರಿಸಿ ಈ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಈ ರೀತಿ ಜಾಲರಿಯಲ್ಲಿ ಹಾಕ್ಕೊಂಡು ಸೋಸಿಸ್ಕೊಳ್ಬೇಕು. ತಣ್ಣೀರನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿ ವಾಶ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರೋ ಅಂಥ ಗಂಜಿ ಅಂಶ ಎಲ್ಲನೂ ಹೋಗುತ್ತೆ. ಶಾವಿಗೆ ಅನ್ನೋದು ಉದುರುದ್ರಾಗಿ ನಮಗೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದಾದಮೇಲೆ ಒಂದು ಕಪ್ಪು ನಾನು ಅದಕ್ಕೆ ನೀರನ್ನು ಸೇರಿಸಿ ಈ ರೀತಿ ಮತ್ತೆ ಅದನ್ನು ಜಾಲರಿಯಲ್ಲಿ ಸೇರಿಸಿ ನೀರನ್ನೆಲ್ಲ ತಗೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಬೀಟ್ರೋಟಲ್ಲಿರೋವಂಥ ಸ್ಮೆಲ್ಲೆಲ್ಲನೂ ಹೋಗುತ್ತೆ. ಈಗ ಒಂದು ಎರಡು ಸ್ಪೂನು ಬೇಕಾಗಿರೋದಿಲ್ಲ, ಒಂದು ಸ್ಪೂನು ನಾವು ಇಲ್ಲಿ ಬೀಟ್ರೋಟ್ ರಸನ ಸೇರಿಸ್ಕೊಂಡ್ರೆ ಲೈಟ್ ಪಿಂಕ್ ಕಲರ್ ಬರುತ್ತೆ ಹಾಲು. ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿರೋವಂಥ ಶಾವಿಗೆನೂ ಮತ್ತು ಸಾಬುದಾನನ ಸೇರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನಿಲ್ಲಿ ಕಲ್ಲಂಗಡಿ ಹಣ್ಣನ್ನು ಪುಡಿ ಮಾಡಿ ಇದು ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡಿ ಸೇರಿಸಿದ್ದೀನಿ. ಮತ್ತು ಏಲಕ್ಕಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸರ್ವ್ ಮಾಡಿದ್ರೆ ಟೇಸ್ಟಿಯಾಗಿರುವಂಥ dessert ರೆಡಿ ಆಗಿಬಿಡುತ್ತೆ ತುಂಬಾ ಎಲ್ಲ. ನಾನಿಲ್ಲಿ ಸೀಸನಲ್ ಫ್ರೂಟು ಕಲ್ಲಂಗಡಿ ಹಣ್ಣು ಆಗಿರೋದ್ರಿಂದ ನಾನು ಕ ಇಲ್ಲಿ ಕಲ್ಲಂಗಡಿ ಹಣ್ಣನ್ನು ನಾನು ಇಲ್ಲಿ ಬಳಸ್ಕೊಂಡಿದ್ದೆ. ನಿಮ್ಗೆ ಇಷ್ಟ ಇದ್ದರೆ ಮ್ಯಾಂಗೋ ಆಗಿರ್ಬೋದು, ಆ್ಯಪಲ್ ಆಗಿರ್ಬೋದು, ಬನಾನೂ ಸಹ ಬಳಸ್ಕೊಳ್ಬೋದು. ಯಾವುದೇ ಹಣ್ಣನ್ನು ಬಳಸಿದ್ರೂ ಅಷ್ಟೇ ಚೆನ್ನಾಗಿರುತ್ತೆ.
ಪೋಸ್ ಕೊಡಿ ಹಿಂಗೆ ಹಿಂಗೆ ಅಂತ. ಹಿಂಗ್ happy birthday to you, happy birthday to you.
Birthday celebration ಅಂತೂ ಅವಳಿಗೆ ಇಷ್ಟ ಆಗಿರೋ ರೀತಿ ತುಂಬಾ ಚೆನ್ನಾಗಾಯಿತು ಅಂತ ಅವಳಿಗೂ ಖುಷಿಯಾಯಿತು. ಗೀ ರೈಸು ಮತ್ತು ರಾಜ್ಮಾ ಕರಿ ಮತ್ತು ಜಾಮೂನು ಮತ್ತು ಈ dessert ರೆಸಿಪಿನ ನಾನಿವತ್ತು ಮಾಡಿದ್ದೆ. ನಾನು ನಾನು dessert ರೆಸಿಪಿನ ಮಾತ್ರ ಶೇರ್ ಮಾಡಿದ್ದೀನಿ. ಇದಂತೂ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಆ ರೆಸಿಪಿ ಇಷ್ಟ ಆಗಿದ್ದರೆ ಟ್ರೈ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಒಳ್ಳೆ ಒಳ್ಳೆ ವೀಡಿಯೋಸ್ನ ಮಾಡೋದಕ್ಕೆ ನಾನು ಸಹ ಟ್ರೈ ಮಾಡ್ತೀನಿ. ಮತ್ತು ಇವತ್ತಿನ birthday vlog ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ dessert ರೆಸಿಪಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಸೂಪರ್ ಇರುತ್ತೆ.
Thank you.